ಬಳ್ಳಾರಿಯಲ್ಲಿ ಆಲ್ ಇಂಡಿಯಾ ಹಜರತ್ ಟಿಪ್ಪು ಸುಲ್ತಾನ್ ಆರ್ಗನೈಸೇಷನ್ ವತಿಯಿಂದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಅಬ್ದುಲ್ ಕಲೀಂ ಅವರ ನೇತೃತ್ವದಲ್ಲಿ ಇದೇ ಮೇ ನಾಲ್ಕರಂದು ಭಾನುವಾರ ಮಧ್ಯಾಹ್ನ ಬಳ್ಳಾರಿ ನಗರದಲ್ಲಿ ಬ್ರಿಟಿಷರ ವಿರುದ್ಧ ಸಮರ ಸಾರಿದ ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ ಅವರ ಪುಣ್ಯಸ್ಮರಣೆ ಅಂಗವಾಗಿ ಬಳ್ಳಾರಿ ನಗರದ ಅಂಬೇಡ್ಕರ್ ಭವನದ ಆವರಣದಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಗೆ ಪುಷ್ಪಾರ್ಚನೆ ಸಲ್ಲಿಸಿದ್ದು, ನಂತರ ಅಂಬೇಡ್ಕರ್ ಅವರ ಪ್ರತಿಮೆಯ ಮುಂದೆ ಟಿಪ್ಪು ಸುಲ್ತಾನ್ ಆರ್ಗನೈಸೇಷನ್ನ ಭಾವಚಿತ್ರವಿರುವ ನೀರಿನ ಬ್ಯಾಗ್ಗಳನ್ನು ಹಿಡಿದು ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ ಅವರನ್ನ ಸ್ಮರಿಸಿದರು. ನಂತರ ಬೀದಿ ಬದಿ ವಾಸ ಮಾಡುವಂತಹ ಬಡ ಜನರಿಗೆ ಹಾಗೂ ಬೀದಿ ಬದಿ ವ್ಯಾಪಾರಸ್ಥರಿಗೆ, ಬಡ ಜನರಿಗೆ ಆರೋಗ್ಯದ ಹಿತದೃಷ್ಟಿಯಿಂದಾಗಿ ಬಿಸಿಲಿನ ತಾಪ ಹಾಗೂ ನೀರಿನ ದಾಹವನ್ನು ನೀಗಿಸಲು ತಂಪಾಗುವ ನೀರಿನ ಬ್ಯಾಗ್ಗಳನ್ನು ವಿತರಿಸಿದರು. ಇದೇ ವೇಳೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಅಬ್ದುಲ್ ಕಲೀಂ ಅವರು ಮಾತನಾಡಿದ್ದು, ನಮ್ಮ ಆಲ್ ಇಂಡಿಯಾ ಹಜರತ್ ಟಿಪ್ಪು ಸುಲ್ತಾನ್ ಆರ್ಗನೈಸೇಷನ್ ಮತ್ತು ಆಸ್ಮಿ ಎಜುಕೇಶನಲ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಬಳ್ಳಾರಿಯಲ್ಲಿ ಹಲವಾರು ಜನರಿಗೆ ಸಮಾಜ ಸೇವೆ ಮತ್ತು ಇತರೆ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬಂದಿದ್ದೇವೆ. ಹೀಗೆ ಹತ್ತು ಹಲವು ಕೆಲಸಗಳನ್ನು ಮಾಡಿಕೊಂಡು ಹೋಗಲು ಹಂತ ಹಂತವಾಗಿ ಮುಂದೆ ಸಾಗುತ್ತಿದ್ದೇವೆ ಎಂದು ತಿಳಿಸಿ, ಬ್ರಿಟಿಷರ ವಿರುದ್ಧ ಸಮರ ಸಾರಿದ ಟಿಪ್ಪು ಸುಲ್ತಾನ್ ಅವರ ಹೋರಾಟದ ಬಗ್ಗೆ ಸ್ಮರಿಸಿ ನಗರ ಜನರಿಗೆ ಸುಮಾರು ಒಂದು ಸಾವಿರಕ್ಕಿಂತ ತಂಪಾಗುವ ನೀರಿನ ಬ್ಯಾಗ್ಗಳನ್ನು ವಿತರಿಸಿದ್ದಾರೆ. ಈ ಸಂದರ್ಭದಲ್ಲಿ ಆಲ್ ಇಂಡಿಯಾ ಹಜರತ್ ಟಿಪ್ಪು ಸುಲ್ತಾನ್ ಆರ್ಗನೈಸೇಷನ್ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಅಬ್ದುಲ್ ಕಲೀಂ, ರಾಜ್ಯ ಉಪಾಧ್ಯಕ್ಷ ಎಂ ಡಿ ಹಾಸಿಂ, ಮೊಹಮ್ಮದ್ ತೌಸೀಫ್, ಮಾನವ ಬಂಧುತ್ವ ವೇದಿಕೆ ಜಿಲ್ಲಾಧ್ಯಕ್ಷ ಸಂಗನಕಲ್ಲು ವಿಜಯಕುಮಾರ್, ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ಕಪಗಲ್ಲು ಓಂಕಾರ್, ಯುವ ಮುಖಂಡ ಶಂಕರ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Bureau report Hemanth Raj, Surya news Kannada, Ballari.
ನಮಸ್ಕಾರ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಹಜರತ್ ಆಲ್ ಇಂಡಿಯಾ ಹಜರತ್ ಟಿಪ್ಪು ಸುಲ್ತಾನ್ ಆರ್ಗನೈಸೇಷನ್ ವತಿಯಿಂದ ಇವತ್ತೇನೈತೆ ಹಜರತ್ ಟಿಪ್ಪು ಸುಲ್ತಾನ್ ಹುತಾತ್ಮ ದಿನಾಚರಣೆ ಅಂಗವಾಗಿ ನಾವೇನು ಬಡ ಬೀದಿ ವ್ಯಾಪಾರಿಗಳಿಗೆ ಒಂದು ನೀರಿನ ತಣ್ಣನೆ ನೀರಿನ ಒಂದು ವ್ಯವಸ್ಥೆ ಬ್ಯಾಗನ್ನು ವಿತರಣೆ ಮಾಡುವ ಮೂಲಕ ಸಾವಿರಾರು ಜನಕರಿಗೆ ಒಂದು ಅನುಕೂಲ ಆಗಲಿ, ಒಂದು ಸಮಾಜದಲ್ಲಿ ಉತ್ತಮವಾಗಿ ಒಂದು ಸೇವೆ ಮನೋಭಾವನೆ ಇರುವಂಥ ಒಂದು ಅಸ್ಮಿ ಎಜುಕೇಷನ್ ಚಾರಿಟಬಲ್ ಟ್ರಸ್ಟ್ ಹಾಗೂ ಆಲ್ ಇಂಡಿಯಾ ಹಜರತ್ ಟಿಪ್ಪು ಸುಲ್ತಾನ್ ಆರ್ಗನೈಸೇಷನ್ ವತಿಯಿಂದ ಏನು ಇವತ್ತು ಒಂದು ಬಳ್ಳಾರಿ, ರಾಯಚೂರು, ಕೊಪ್ಪಳ ಈ ಮೂರು ಜಿಲ್ಲೆಗಳಲ್ಲಿ ನಾವು ಈ ಒಂದು ಸಣ್ಣ ಸೇವೆ ಒಂದು ಬಡವರಿಗೆ, ಒಂದು ಕಾರ್ಮಿಕರಿಗೆ, ಒಂದು ಬೀದಿ ವ್ಯಾಪಾರಿಗಳಿಗೆ ತಣ್ಣನೆಯ ನೀರು ಸಿಗಲಿ ಎಂಬ ಒಂದು ಉದ್ದೇಶದಿಂದ ಈ ಒಂದು ಬ್ಯಾಗನ್ನು ನಾವು ವಿತರಿಸಲು ಇಂಥ ಒಂದು ಶುಭ ದಿನ ಹಜರತ್ ಟಿಪ್ಪು ಸುಲ್ತಾನ್ ಅವರ ಹುತಾತ್ಮ ದಿನಾಚರಣೆ ಆಗಿ ಒಂದು ಇಂಥ ಒಂದು ಸಂದರ್ಭದಲ್ಲಿ ಈ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅಬ್ದುಲ್ ಕಲೀಂ ಅಧ್ಯಕ್ಷರು, ಆಲ್ ಇಂಡಿಯಾ ಹಜರತ್ ಟಿಪ್ಪು ಸುಲ್ತಾನ್, ಬಳ್ಳಾರಿ.
ಈ ದಿನ ಬಳ್ಳಾರಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಪುಷ್ಪ ಅರ್ಚನೆ ಮಾಡಿ All India Tipu Sultan Hazrat Organisation Abdul Kaleem ನೇತೃತ್ವದಲ್ಲಿ ಕನ್ನಡದ ಕ ಕನ್ನಡದ ಕಂದ, ಮೈಸೂರು ಹುಲಿ ಮತ್ತು ಈ ದೇಶದ ಮೂಲ ನಿವಾಸಿಗಳ ರಾಜ ಆಗಿರ್ತಕ್ಕಂಥ ಹಜರತ್ ಟಿಪ್ಪು ಸುಲ್ತಾನ್ ಅವರ ಇವತ್ತು ಹುತಾತ್ಮ ದಿನಾಚರಣೆ. ಈ ಹುತಾತ್ಮ ದಿನಾಚರಣೆ ಅಂಗವಾಗಿ ಆಲ್ ಇಂಡಿಯಾ ಟಿಪ್ಪು ಸುಲ್ತಾನ್ ಆರ್ಗನೈಸೇಷನ್ ವತಿಯಿಂದ ಇವತ್ತೇನು ಬಳ್ಳಾರಿಯಲ್ಲಿ ಬೀದಿ ಬದಿ ವ್ಯಾಪಾರಿಗಳಿರ್ಬೋದು, ಕಾರ್ಮಿಕರಿಗೆ ಇರ್ಬೋದು ಮತ್ತು ಉಪಯೋಗ ಆಗಲಿ ಅಂತೇಳಿ ಒಂದು ಬೇಸಿಗೆ ಬೇಸಿಗೆಯಲ್ಲಿ ಕಾರ್ಮಿಕರಿಗೆ, ಬೀದಿ ವ್ಯಾಪಾರಿಗಳಿಗೆ ಒಳ್ಳೆಯದಾಗಲಿ ಅಂತೇಳಿ ಮತ್ತು ಅವರಿಗೆ ನೀರಿನ ಬವಣೆ ತೀರಿಸು ಅಂತೇಳಿ ಈ ಸುಳಿ ಬೇಸಿಗೆಯಲ್ಲಿ ಅವರಿಗೆ ತಣ್ಣನೆ ನೀರು ಒದಗಿಸಲಿಕ್ಕೆ ಕಲೀಮ್ ನೇತೃತ್ವದಲ್ಲಿ ಈ ಬ್ಯಾಗ್ ವಿತರಣೆ ಕಾರ್ಯಕ್ರಮವನ್ನು ಇದನ್ನು ಇದನ್ನು ಅವರ ಹಮ್ಮಿಕೊಂಡಿದ್ದಾರೆ. ಅದರ ಪೂರಕವಾಗಿ ಇವತ್ತು ನಾವೆಲ್ಲ ಸ್ನೇಹಿತರು ಸೇರಿ ಅವರಿಗೆ ಕೈ ಸಹಕಾರ ನೀಡಿ ಇವತ್ತು ಈ ಒಂದು ಕಾರ್ಯಕ್ರಮ ನಾವು ಜೊತೆಗೂಡಿದ್ದೀವಿ. ಇಂಥ ಏನು ಹುತಾತ್ಮರಾಗಿರ್ತಕ್ಕಂಥ ನಮ್ಮ ಟಿಪ್ಪು ಸುಲ್ತಾನ್ ಅವರು ಈಗಾಗಲೇ ಬಡವರ ಪರ, ದಲಿತರ ಪರ, ಹಿಂದುಳಿದ ವರ್ಗದ ಪರ ಇವತ್ತು ಅನೇಕ ಕಾರ್ಯಕ್ರಮ ತಂದಿದ್ದಾರೆ. ಅದರ ಒಂದು ಅವರ ಒಂದು ಹಾದಿಯಲ್ಲಿ ಇವತ್ತು ನಾವುಗಳು ಇವತ್ತು ಒಂದು ಸಣ್ಣ ಒಂದು ಕಾರ್ಯಕ್ರಮ ಬಡವರ ಪರವಾಗಿ ಇವತ್ತು ಕಲಿಮ ನೇತೃತ್ವದಲ್ಲಿ ನಡೀತಾ ಇದೆ. ಅದಕ್ಕೆ ನಾವು ಸಹಭಾಗಿಗಳಿಗಾಗಿ ಇವತ್ತು ಹುತಾತ್ಮನವನ್ನು ಸ್ಮರಣೆ ಮಾಡ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿ ಅವರಿಗೆ ಸಹಕಾರ ನೀಡಲಿದ್ದೀವಿ. ವಿಜಯಕುಮಾರ್ ಮತ್ತು ಮಾನವ ಬಂಧುತ್ವ ವೇದಿಕೆ, ಬಳ್ಳಾರಿ.
सब गोर गरीबा को पानी पीने अच्छा दिए, हेल्प करे, सब उनको अच्छा दुआ दे बड़ा।
ಇದು ಸೂರ್ಯ ನ್ಯೂಸ್ ಕನ್ನಡ.